ಕಬ್ಬಲಿಗ ಹಿಂದುಳಿದ ವರ್ಗಗಳ ಮಠಾಧೀಶ್ವರ ಮಹಾಸಭಾದ ವತಿಯಿಂದ ರಾಜ್ಯ ಘಟಕ ರಾಜ್ಯಾಧ್ಯಕ್ಷರಾಗಿ ಕೊತ್ಲಪ್ಪ ಅಜ್ಜ ಮಹಾಸ್ವಾಮಿಗಳು ಹಾಗೂ ರಾಷ್ಟ್ರೀಯ ಅಧ್ಯಕ್ಷರಾಗಿ ಬ್ರಹ್ಮಶ್ರೀ ರಾಜು ಗುರುಸ್ವಾಮೀಜಿಯವರ ನೇತೃತ್ವದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವದ ಹಾಗೂ ಕೋಲಿ ಕಬ್ಬಲಿಗ ಜನಾಂಗದ ಜನಜಾಗೃತಿ ಮಾಡ್ತಾ ನಾವು ಸುಮಾರು ಐದುನೂರು ಹೋಬಳಿ ಮಟ್ಟದ ಸಭೆಗಳನ್ನ ಮಾಡ್ತಾ ಕಲ್ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಗಳನ್ನು ಮುಗಿಸ್ತಾ ಕೊನೆಯ ಹಂತದಲ್ಲಿ ನಾವು ಕಲಬುರಗಿ ಜಿಲ್ಲೆಯನ್ನು ಪ್ರವೇಶ ಮಾಡಿದ್ದೀವಿ. ಈ ಕಲಬುರಗಿ ಜಿಲ್ಲೆ ಪ್ರವೇಶ ಮಾಡಿದ ಸಂದರ್ಭದಲ್ಲಿ ಹಿಂದುಳಿದ ವರ್ಗಗಳ ನಾಯಕ, ಸರ್ಕಾರದ ಎಮ್ ಎಲ್ ಸಿ, ಮಾಜಿ ಮುಖ್ಯ ಸಚೇತರ ಸಚೇತಕರಾದಂಥ ವಿಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವದ ಅಂಗವಾಗಿ ದೇವಲ ಗಾಣಗಾಪುರದ ಸಂಗಮದಲ್ಲಿ ಕಾಶಿ ಮಾದರಿಯ ಗಂಗಾರತಿ ಮಹೋತ್ಸವವನ್ನು ಕೂಡ ಮೂರನೇ ತಾರೀಕು ಹನ್ನೆರಡನೇ ತಿಂಗಳ ಮತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಂಗಳವಾರದಂದು ಬೆಳಗ್ಗೆಯಿಂದ ಕಾರ್ಯಕ್ರಮಗಳು ಸಾಯಂಕಾಲದ ಮಟನು ಸಾಯಂಕಾಲ ಗಂಗಾರತಿ ಕಾರ್ಯಕ್ರಮ ಮಹೋತ್ಸವ ಇರ್ತದೆ. ಈ ಎಲ್ಲ ಆಧ್ಯಾತ್ಮಿಕ ಕಾರ್ಯಕ್ರಮಗಳು, ಸಾಮಾಜಿಕ ಕಾರ್ಯಕ್ರಮಗಳನ್ನ ಮಾಡ್ತಾ ಜನಜಾಗೃತಿ ಮಾಡ್ತಾ ನಾವು ಇವತ್ತು ಕಲಬುರಗಿ ಜಿಲ್ಲೆಯನ್ನು ಪ್ರವೇಶ ಮಾಡಿದ್ದೇವೆ. ಎಲ್ಲ ಸಮಾಜ ಬಾಂಧವರು ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮಕ್ಕೆ ಶೋಭೆ ತರಬೇಕಂತ ವೇದವ್ಯಾಸ ಪೀಠದಿಂದ ಪೀಠಾಧ್ಯಕ್ಷರಾಗಿ ಬ್ರಹ್ಮಶ್ರೀ ರಾಜುಗುರು ಸ್ವಾಮಿಯವರು ಎಲ್ಲರಿಗೆ ಸ್ವಾಗತ ಕೋರುತ್ತಾರೆ.
ಸರ್, ಯಾರ್ಯಾರು ಬರ್ತಾ ಇದ್ದಾರೆ ಸರ್ ಅವತ್ತಿನ ದಿನ ಮುಖ್ಯ ಅತಿಥಿಗಳಾಗಿ ಯಾವ್ದು?
ನಾವು ಪರ್ಟಿಕ್ಯುಲರ್ ಆಗಿ ಯಾವುದೂ ರಾಜಕೀಯ ನಾಯಕರಿಗೆ ನೀವೇ ಬನ್ನಿ ಅಂತ ಹೇಳಿಲ್ಲ. ಸಮಾಜದ ಬಗ್ಗೆ ಕಾಳಜಿ ಇರುವಂಥ ಯಾವ ನಾಯಕರು ಕೂಡ ಬಂದರೂ ನಾವು ಸ್ವಾಗತ ಬಯಸ್ತೀವಿ. ಯಾಕಂದರೆ ಇವತ್ತು ಸಮಾಜದೊಳಗೆ ಯಾವ ರೀತಿ ನಡೆದಿದ್ದಾವೆ ಅಂತಂದರೆ ಒಬ್ಬೊಬ್ಬರನ್ನ ಒಂದೊಂದು ವಿಷಯಕ್ಕೆ ಹೈಜಾಕ್ ಮಾಡಿದಂಥ ಪರಿಸ್ಥಿತಿ ನಡೆದುಬಿಟ್ಟಿದ್ದಾವೆ. ಹಾಗಾಗಿ ಎಲ್ಲ ಸಮಾಜದ ಪ್ರಶ್ನಾತೀತ ನಾಯಕರಾದಂಥ ವಿಠಲ್ ಹೇರೂರ್ಜಿ ಅವರನ್ನು ಪುಣ್ಯ ಸ್ಮರಣೋತ್ಸವ ಇರೋದರಿಂದ ನಾವು ಇದೇ ಪಕ್ಷದವ್ರು ಬರೀ ಅಂತ ಕರೆಯೋಕ್ಕಾಗೋದಿಲ್ಲ. ಸಮಾಜದ ಬಗ್ಗೆ ಕಾಳಜಿ ಇರುವಂಥ ಯಾರ ಪಕ್ಷದ ನಾಯಕರು ಕೂಡ ಬಂದರೆ ಅದಕ್ಕೆ ಸ್ವಾಗತ ಇದೆ.
ಗಂಗಾರತಿ ಮಹೋತ್ಸವ ಎಷ್ಟು ವರ್ಷ ವರ್ಷದಿಂದ ಮಾಡ್ತಾ ಬಂದಿದೆ?
ಇದು ನಾವು ಇದು ಎರಡನೇ ವರ್ಷ ಎರಡನೇ ವರ್ಷ ಇದು ದೇವಲ ಗಾಣಗಾಪುರದಲ್ಲಿ ಮಾಡ್ತಾ ಇರೋದು. ಪ್ರಥಮ ವರ್ಷ ನಾವು ಯಾದಗಿರಿ ಜಿಲ್ಲೆ ಉರುಸುಗುಂಡಿಗಿ ತಾಲೂಕಿನಲ್ಲಿರುವಂಥ ಸನ್ನತಿ ಗ್ರಾಮದ ಹತ್ತಿರ ನದಿ ದಂಡೆ ಮೇಲೆ ಗಂಗಾರತಿ ಮಹೋತ್ಸವವನ್ನು ಮಾಡಿದ್ವಿ ಪ್ರಥಮ ವರ್ಷ. ಇದು ಎರಡನೇ ವರ್ಷ ಇದು ದೇವಲ ಗಾಣಗಾಪುರದಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಎಷ್ಟು ಜನ ಸೇರ್ಬೋದು ಸ್ವಾಮೀಜಿ ತಮ್ಮ ಲೆಕ್ಕ ಪ್ರಕಾರ?
ಈಗ ನಾವು ಸ್ವಾಮೀಜಿಗಳ ಕರೆ ಕೊಟ್ಟಿದಾಗ ಎಷ್ಟು ಜನ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ಸ್ವಾಭಿಮಾನದ ಸಿಂಹ ವಿಠಲ್ ಹೇರೂರ್ಜಿಯವರ ಪುಣ್ಯ ಸ್ಮರಣೋತ್ಸವ ಇರೋದರಿಂದ ಅವರ ಕಂಚಿನ ಮೂರ್ತಿ ಪ್ರತಿಷ್ಠಾಪನಾ ಸಮಯದಲ್ಲೇ ಕೂಡ ಎರಡು ಲಕ್ಷಕ್ಕಿಂತ ಹೆಚ್ಚಿಗೆ ಜನ ಕೂಡಿದ್ರು. ಆದರೆ ಇವತ್ತು ಅದಕ್ಕಿಂತ ಒಂದು ಹೆಚ್ಚು ಕಮ್ಮಿ ಜನ ಬರ್ಬೋದು, ನಮ್ಗೆ ಇಷ್ಟೇ ಜನ ಬರ್ತಾರಂತ ನಮಗೆ ಕನ್ಫರ್ಮ್ ಇಲ್ಲ ಸ್ವಾಮೀಜಿ.
ಸ್ವಾಭಿಮಾನ ಸಿಂಹ ಶ್ರೀ ವಿಠ್ಠಲ್ ಹೇರೂರು ಸಾಹೇಬ್ರವ್ರದ್ದು ಮೂರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಹನ್ನೊಂದನೇ ವರ್ಷದ ಪುಣ್ಯ ಪುಣ್ಯಾರಾಧನಾ ಸ್ಮರಣ ನಡೀತಾ ಇದೆ. ಇದಕ್ಕೂ ಕಾಶಿ ಮಾದರಿಯ ಈ ನಮ್ಮ ಭೀಮಾ ನದಿ ದಂಡಿಗೆ ಗಂಗಾರತಿ ನಡೀತಾ ಇದೆ. ಇದಕ್ಕೂ ಎಲ್ಲ ಸಮಾಜವರು, ಎಲ್ಲ ಭಕ್ತರು ಇದಕ್ಕೂ ದೊಡ್ಡ ಎಲ್ಲರೂ ಸಹಕಾರ ಮಾಡಿ ಇದಕ್ಕೂ ಒಳ್ಳೆಯ ರೀತಿಲಿಂದ ಯಶಸ್ವಿ ಮಾಡಬೇಕನಿ ಕಾರ್ಯಕ್ರಮದ ಉದ್ದೇಶಿಸಿ ನಾವು ಮಾತಾಡ್ತೀವಿ.